ನಾನು ನರ್ತಕಿ ಥಿಯೇಟರ್ ಹತ್ರ ಇದ್ದೀನಿ. ಸೊ ನರ್ತಕಿ ಥಿಯೇಟರ್ ಅಲ್ಲಿ 14ನೇ ತಾರೀಕು, ಮಾರ್ಚ್ 14ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಹೇಗಿದೆ Appu ಅವರ ಕ್ರೇಜ್ ಹೇಗಿದೆ ಮತ್ತೆ ಎಷ್ಟು ಟಿಕೆಟ್ ಬುಕ್ ಆಗಿದೆ ಪ್ರತಿಯೊಂದು ಆ ಥಿಯೇಟರ್ ಮ್ಯಾನೇಜರ್ ಹತ್ರ ನಾವು ಮನೋಹರ್ ಹತ್ರ ತಿಳ್ಕೊಳ್ಳೋಣ.
ಮನೋಹರ್.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಆಕ್ಚುಲಿ ನಿಮ್ಗೆ ಗೊತ್ತಿರೋ ಹಾಗೆ Appu ಅವ್ರಿಗೆ ಮರೆಯಲಾಗದ ಮಾಣಿಕ್ಯ ಅಂತಾನೆ ಕರೀತಾರೆ, ಕರ್ನಾಟಕ ರತ್ನ ಅಂತ ಕರೀತಾರೆ. ಸೊ ಇವರ ಮೊದಲನೇದಾಗಿ ಅವರು ಇಲ್ಲದೆ ಇರೋ ಟೈಮಲ್ಲಿ ಒಂದು ಚಿತ್ರ ರಿಲೀಸ್ ಆಗ್ತಾ ಇದೆ, ಕ್ರೇಜ್ ಹೇಗಿದೆ ಸರ್ ಅದು?
ಸಾಯಿ ತುಂಬ ಕ್ರೌಡೆಡ್ ಆಗಿದೆ, ಒಂದು ಹಬ್ಬದ ವಾತಾವರಣ ಆಗಿದೆ. ಅವ್ರ ಬರ್ತಡೇ ಇರೋದ್ರಿಂದ ಎಲ್ಲ ಶೋನು ಫುಲ್ ಆಗಿದೆ. 5 ಶೋ ಹಾಕಿದ್ದೀವಿ ನಾವು, 5 ಶೋನು ಫುಲ್ ಆಗಿದೆ.
5 ಶೋ ಆಲ್ರೆಡಿ 14 ಫುಲ್ ಆಗ್ಬಿಟ್ಟಿದೆ.
ಖಂಡಿತ.
ಸೊ ಶನಿವಾರದ ಡೇಟ್ ಬುಕ್ ಆಗಿದೆಯಾ?
ಶನಿವಾರದ್ದು ಆಗ್ತಾ ಇದೆ ಬುಕ್ ಮೈ ಶೋನಲ್ಲಿ.
ಆಗ್ತಾ ಇದೆ. ಬಟ್ ನಾನು ಶುಕ್ರವಾರ ಬೇಕು ಅಂದ್ರೆ ಸಿಗಲ್ಲ.
ಇಲ್ಲ ಸರ್, ಎಲ್ಲ ಟಿಕೆಟು ಫುಲ್ ಆಗಿದೆ.
ಸ್ನೇಹಿತರೆ ನೋಡಿದ್ರಲ್ಲ ಏನು ಕ್ರೇಜ್ ಇದೆ ಅಂದ್ರೆ, ಶುಕ್ರವಾರ ಈಗ ಹೊಸ ಸಿನಿಮಾಗಳಿಗೆ ಜನ ಬರ್ತಿಲ್ಲ, ಥಿಯೇಟರ್ಗೆ ಜನನೇ ಬರ್ತಿಲ್ಲ ಅನ್ನೋದು ಕೆಲವೊಂದಿಷ್ಟು ಡಿಸ್ಟ್ರಿಬ್ಯೂಟರ್ಗಳ, ಕೆಲವೊಂದಿಷ್ಟು ಪ್ರೊಡ್ಯೂಸರ್ಗಳ ಅಳಲು. ಸೊ ಇಂಥ ಟೈಮಲ್ಲಿ ಒಂದು ಹಳೆ ಸಿನಿಮಾ, ತುಂಬಾ ವರ್ಷಗಳ ಹಿಂದೆ ಮಾಡಿದಂಥ ಸಿನಿಮಾ, ಆಗಿನ ಝೋನರ್ಗೆ ಮಾಡಿದಂಥ ಕತೆ, ಸೊ ಅಂತ ಒಂದು ಸಿನಿಮಾಗೆ ಇವಾಗ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಬರ್ತಡೇ ಇರೋದ್ರಿಂದ Appu ಸಿನಿಮಾಗೆ ರಿಲೀಸ್ ಮಾಡಿದ್ದಾರೆ. ಇದಕ್ಕೆ ಮೊದಲನೇದು ಒಂದು ಶುಕ್ರವಾರ, ಮೊದಲನೇ ದಿನ ಶುಕ್ರವಾರ ಯಾವುದೇ ರೀತಿ ಸೀಟೇ ಇಲ್ಲ, ಫುಲ್ ಭರ್ತಿ ಆಗಿದೆ. 4 ಶೋನು ಭರ್ತಿ ಆಗಿದೆ.
ಖಂಡಿತ ಸರ್, 5 ಶೋ ಸರ್.
ಸೊ 5 ಶೋನು ಭರ್ತಿ ಆಗಿದೆ ಅಂತೆ. ಸೊ ಇದು ಕ್ರೇಜು. ನಮ್ಮ ಕನ್ನಡ ಇಂಡಸ್ಟ್ರಿ ಈ ತರ ಬೆಳೀತಾ ಹೋಗ್ಬೇಕು, ಈ ತರ ಸ್ಟಾರ್ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗ್ಬೇಕು, ಮತ್ತೆ ಒಟ್ಟಾಗಿರ್ಬೇಕು ಇಂಡಸ್ಟ್ರಿ. ಸರ್, ಈಗ ಈ ಕ್ರೇಜ್ನ ನೀವು ನೋಡ್ತಾ ಇದ್ರೆ ಹೆಂಗ್ ಅನ್ಸುತ್ತೆ? ಈಗ ನೀವು ಹಳೆ ಸಿನಿಮಾಗಳಿಗೂ ಮತ್ತೆ ಈ ಸಿನಿಮಾಗೂ ಮತ್ತೆ ಹೊಸ ಸಿನಿಮಾಗಳು ಕಂಪೇರ್ ಮಾಡಿದಾಗ ಏನ್ ಅನ್ಸುತ್ತೆ? ಈಗ ನೀವು ತುಂಬಾ ಸಿನಿಮಾಗಳು ನಿಮ್ ಥಿಯೇಟರ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಹೌದು ಸರ್, ಈಗ ಹಳೆ ಸಿನಿಮಾಗಳಿಗಿರೋ ಕ್ರೇಜಿ ಹೊಸ ಸಿನಿಮಾಗಳಿಗೆ ಇಲ್ಲ ಅಂತ ಹೇಳ್ಬೋದು.
ನಿಮ್ಮ ಈಗ ಥಿಯೇಟರ್ಗೆ ಒಂದು ಸೀಟ್ ಫುಲ್ ಆದ್ರೆ ಎಷ್ಟು ಸೀಟ್ ಇರುತ್ತೆ?
ಹ್ಞೂ
ಅಂದ್ರೆ ಒಂದು ಶೋ ಫುಲ್ ಆದ್ರೆ ಎಷ್ಟು ಸೀಟ್ ಇರುತ್ತೆ?
ಸರ್, 1,000 ಕೆಪಾಸಿಟಿ ಇದೆ ನಮ್ಮದು.
ಓಕೆ, 1,000 ಕೆಪಾಸಿಟಿ.
ಹಾಂ, 1,000ಕ್ಕೆ ಫುಲ್ ಆದರೆ ಹೆಚ್ಚು ಕಡಿಮೆ 1 ಲಕ್ಷ ಆಗ್ತದೆ ಒಂದು ಶೋ.
1 ಲಕ್ಷ ಒಂದು ಶೋಗೆ. ಸೊ ಅಂದ್ರೆ 4 ಶೋ, 5 ಶೋ ಇಂದ 5 ಲಕ್ಷ, ಮೊದಲನೇ ದಿನ 5 ಲಕ್ಷ ಕಲೆಕ್ಷನ್ ಒಂದು ಥಿಯೇಟರ್ ಇಂದ.
5 ಲಕ್ಷ ಆಗುತ್ತೆ. ಹ್ಞೂ ಹೌದು
ಸೊ ಇದೇ ತರ ಎಷ್ಟೋ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಿದೆ.
ಹೌದು.
ಮತ್ತೆ ಈಗ ಹೊಸ ಸಿನಿಮಾಗಳು ಬಂದ್ರೆ, ಸಪೋಸ್ ನಾನು ಯಾವುದೇ ರೀತಿ ಯಾವ ಸಿನಿಮಾನೂ ನಾನು ಇದು ಮಾಡ್ತಿಲ್ಲ, ಬಟ್ ಯಾವ್ದಾದ್ರು ಒಂದು ಹೊಸ ಸಿನಿಮಾಗಳು ಬಂದ್ರೆ ಸ್ಟಾರ್ ಬಿಟ್ಟು ಸ್ಟಾರ್ ಅಲ್ಲದೆ ಇರೋದು ಹೊಸಬ್ರು ಅಥವಾ ಉದಯೋನ್ಮುಖ ನಟರು ಸಿನಿಮಾಗಳು ಬಂದಾಗ ಎಷ್ಟು ಫುಲ್ ಆಗುತ್ತೆ, ಎಷ್ಟು ಶೋ ಫುಲ್ ಆಗುತ್ತೆ ಮೊದಲನೇ ಶೋ?
ಹ್ಞೂ ಸರ್, ಒಂದು ಶೋನು ಫುಲ್ ಆಗಲ್ಲ ನಿಜ ಹೇಳಬೇಕು ಅಂದರೆ. ಮಾಡ್ತಾರೆ ಅವರೇನೋ ಒಂದು ಕ್ರೇಜಿಗೋಸ್ಕರ ಸಿನಿಮಾ ಮಾಡಿರ್ತಾರೆ, ಏನೋ ಪಾಪ ನಾವು ಬೇರೆ ತಪ್ಪಾಗಿ ಇದು ಮಾಡೋದು, ಏನೋ ಒಂದು ಕ್ರೇಜಿ ಕಷ್ಟ ಸಿನಿಮಾ ಅವರು 1 ಕೋಟಿ 2 ಕೋಟಿ ಇನ್ವೆಸ್ಟ್ ಮಾಡಿ ಸಿನಿಮಾ ಮಾಡಿರ್ತಾರೆ, ಏನೋ ಒಂದು ಉದ್ದೇಶದಿಂದ ಬರ್ತಾರೆ.
ಇಲ್ಲ, ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ ಅವರು, ಹೌದು.
ಒಂದು ಶೋಗೆ ಅವರು ಎಂಜಾಯ್ ಮಾಡ್ತಾರೆ, ಅವ್ರಿಗೆಲ್ಲ ಇರೋರಿಗೆಲ್ಲ ಫ್ರೀ ಟಿಕೆಟ್ ಕೊಡ್ತಾರೆ, ಸ್ವೀಟ್ ಕೊಡಿಸ್ತಾರೆ, ಇದು ಮಾಡಿಸಿ ಎಲ್ಲ ಮಾಡ್ತಾರೆ. ಅವ್ರು ಆ ಕಡೆ ಹೋದ ತಕ್ಷಣ ಇಲ್ಲಿ ಯಾವುದು ನೆಕ್ಸ್ಟ್ ಶೋ ಯಾವುದನ್ನು ಸರಿಯಾಗಿ 15 ಸೀಟು 20 ಸೀಟು ನಿಂತೋಗ್ಬಿಡುತ್ತೆ. ಆದ್ದರಿಂದ ಹೊಸಬರು ಸಿನಿಮಾ ಜನಗಳಿಗೆ ಪರಿಚಯ ಇರ್ತಾರೆ, ನಟ ಸಿನಿಮಾಗಳು ಯಾವುದು ಹೋಗಲ್ಲ. ಮುಂದೆ ಇನ್ನೊಂದು 5 ವರ್ಷ ಹೋದರೆ ಸಿಂಗಲ್ ಸ್ಕ್ರೀನ್ ಒಂದೂ ಇರಲ್ಲ.
ಓಕೆ,
ಮಲ್ಟಿಪ್ಲೆಕ್ಸ್ ಬರುತ್ತೆ, ಮಲ್ಟಿಪ್ಲೆಕ್ಸ್ ಸಿನಿಮಾ ನೋಡಿದ್ರೆ ಯಾರಿಗೂ ಮಜಾ ಸಿಗಲ್ಲ.
ಹ್ಮ್ ಹ್ಮ್
ಅವರು ಅಫಿಷಿಯಲ್ ಆಡಿಯನ್ಸ್ ಬರ್ತಾರೆ, ನೋಡ್ತಾರೆ.
ಹೌದು.
ಗ್ರೌಂಡಲ್ಲಿ 3000 ಜನ ನಿಂತ್ಕೋದಾಯ್ತು, 3 ಥಿಯೇಟ್ರಿಂದ 3000 ಜನ ಆಚೆ ಹೋಗ್ಬೇಕು, 3000 ಜನ ಒಳಗಡೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಇನ್ನೂ 2000 ಜನ ನಿಂತಿರೋರು ಟಿಕೆಟ್ ಬೇಕು ಟಿಕೆಟ್ ಬೇಕು ಅಂತ.
ಹ್ಮ್ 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 ಎಕ್ಸ್ಟ್ರಾ. ಹೌದು.
ನಾವಿಲ್ಲಿ ಇಲ್ಲಿ ನಿಂತ್ಕೊಂಡ್ರೆ ಸಾಕು ಸರ್, 2 ಟಿಕೆಟ್ ಇದೆಯಾ, 3 ಟಿಕೆಟ್ ಇದೆಯಾ ಕೊಡಿ ಸರ್. ಆ ಕಾಲ ಇನ್ನು ಬರಲ್ಲ
ಹ್ಮ್ ಹ್ಮ್ ಬಟ್ ಇತ್ತೀಚೆಗೆ ನಾನು ಎಲ್ಲೋ ನೋಡಿದೆ, ಇದೇ ಟೈಮಲ್ಲಿ ಅಂದ್ರೆ ಜನವರಿ 14, ಸಾರಿ ಮಾರ್ಚ್ 14 ಅಲ್ಲಿ ಮತ್ತೆ ಇನ್ನೊಂದು ಸಿನಿಮಾ ರಿಲೀಸ್ ಮಾಡ್ತಾರೆ. ಅಂದ್ರೆ ಈ ಫ್ಯಾನ್ಸ್ ವಾರ್ ಮೊದಲೇ ಇದೆ ಈಗ ಡಿ ಬಾಸ್ಗೂ ಮತ್ತೆ Appu ಅವ್ರಿಗೂ ಫ್ಯಾನ್ಸ್ಗಳಿಗೂ, ಅಂದ್ರೆ ಸೆಲೆಬ್ರಿಟಿಗಳು ಚೆನ್ನಾಗಿದ್ದಾರೆ, ಆಕ್ಟರ್ಸ್ ಚೆನ್ನಾಗಿದ್ರು ಈ ಫ್ಯಾನ್ಸ್ ವಾರ್ ಅನ್ನೋದಿದೆ.
ಹಾಂ
ಸೊ ಇಂಥ ಟೈಮಲ್ಲಿ ಕರಿಯ ಸಿನಿಮಾನ ರೀ ರಿಲೀಸ್ ಮಾಡೋ ಅವಶ್ಯಕತೆ ಇತ್ತ ಮತ್ತೆ?
ಹಾಂ ಕರಿಯ ರಿಲೀಸು ಮಾಡಿದ್ದಾರೆ ಆಲ್ರೆಡಿ ಆಗಲೇ ಒಂದ್ಸಲ ಕರಿಯ ಮಾಡಿದ್ದಾರೆ, ನಮ್ಮ ರಾಮು ರಾಮು ಮಾಡಿದ್ದಾರೆ, ಮತ್ತು ಇನ್ನೊಂದು ಯಾವುದೋ ಸಿನಿಮಾ ಮಾಡಿದ್ರು ಮೊನ್ನೆ, ಚಿಂಗಾರಿ.
ಹೌದು, ಈಗ ಮತ್ತೆ ನಾಳೆ ನವಗ್ರಹ ಮಾಡಿದ್ರು, ನವಗ್ರಹ, ಚಿಂಗಾರಿ.
ಚಿಂಗಾರಿ ನವಗ್ರಹ ನಾವೇ ಹಾಕಿದ್ದು, ಒಳ್ಳೆ ಕಲೆಕ್ಷನ್ ಬಂತು, ಎಲ್ಲ ಮಾಡಿದ್ರು.
ಹ್ಮ್ ಓಕೆ.
ಏನಾಗುತ್ತೆ, ಆ ಥಿಯೇಟ್ರ್ ಅವ್ರಿಗೆ ಪಿಕ್ಚರ್ ಇಲ್ಲ, ಬೇರೆ ಉದ್ದೇಶ ಏನಿಲ್ಲ.
ಹ್ಮ್ ಹ್ಮ್
ಈಗ ಆ ಥಿಯೇಟ್ರ್ ಅವ್ರಿಗೆ ಪಿಕ್ಚರ್ ಇಲ್ಲ, ಕನ್ನಡ ಪಿಕ್ಚರ್ ನೆಕ್ಸ್ಟ್ ವೀಕ್ ಇಲ್ಲ. ಕರಿಯ ಪಿಕ್ಚರ್ಗೆ ಮಾಡೋ ಉದ್ದೇಶ ಏನಿದೆಯಪ್ಪ ಅಂತಂದರೆ ಪಿಕ್ಚರ್ ಇಲ್ದಿರೋ ಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ.
ಅಲ್ಲ, ಬಟ್ ಈಗ ಜನಗಳಿಗೆ ಏನನ್ಸುತ್ತೆ, ಫಸ್ಟೇ ಮೊದಲೇ ಸ್ವಲ್ಪ ಕೆಲವೊಂದು ಅಭಿಮಾನಿಗಳು ಕಿತ್ತಾಡ್ತಾರೆ, ಈಗ ನಮ್ ಬಾಸ್ಗೆ ಇಷ್ಟು ಜನ ಕ್ರೇಜ್ ಬಂತು, ನಮ್ ಬಾಸ್ ಗೊಂದಲ, ಇಲ್ಲೊಂದ್ ಕಡೆ ಗೊಂದಲ ಆಗ್ಬೋದಲ್ವಾ ಅಂತ ನನ್ನ ಅನಿಸಿಕೆ.
ಇವ್ರ ಅಭಿಮಾನಿಗಳಿಗೆ ಸ್ವಲ್ಪ ಗೊಂದಲ ಆಗುತ್ತೆ, ಸ್ವಲ್ಪ ಗೊಂದಲ ಆಗುತ್ತೆ, ಗೊಂದಲ ಆಗುತ್ತೆ. ಏನು ನಿಮಗೆ ಸರ್, ನಮ್ಮ ಉದ್ದೇಶನೇ ಬೇರೆ, ಅಭಿಮಾನಿಗಳ ಉದ್ದೇಶನೇ ಬೇರೆ.
ಹ್ಮ್
ಬೇಕು ಅಂತ ಹಾಕಿದಾರೆ, ನಾವು ಅಪ್ಪಗೆ ಆಪೋಸಿಟ್ ಕರಿ ಹಾಕಿದ್ದಾರೆ, ಇದು ಭಾವನೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ತಿಂಗಳು ಅದು ಅದಲ್ಲ, ನಿಜ ಅದಲ್ಲ, ನಿಜನೇ ಬೇರೆ.
ಓಕೆ. ಅವ್ರ ಸಿನಿಮಾ ಎಲ್ಲ ನನಗೊಂದು ಸಿನಿಮಾ ಸಿಗ್ಲಿ.
ಅವ್ರಿಗೊಂದು ಸಿನಿಮಾ ಬೇಕು ಥಿಯೇಟರ್ ನಡೆಯೋಕ್ಕೆ, ಇಲ್ಲ ಇಲ್ಲ ಒಂದು ವಾರ ಮುಚ್ಚಬೇಕಾಗತ್ತೆ, ಆ ಲೆವೆಲ್ ಬರುತ್ತೆ.
ಹ್ಮ್ ಹ್ಮ್
ಈಗ ನಮ್ಮದೇ ಮಾರ್ನಿಂಗ್ ಶೋನೇ ಇರಲಿಲ್ಲ, ಮ್ಯಾಟ್ನಿ ಮಾಡಿದ್ದೀವಿ ಇವಾಗ ಈ ಪಿಕ್ಚರ್ಗೆ, ಆ ಥರ ಆಗುತ್ತೆ.
ಹ್ಮ್
ಈಗ ನೆಕ್ಸ್ಟ್ ವೀಕ್ ಪಿಕ್ಚರ್ ಯಾವುದಿಲ್ಲ, ವಾರ ವಾರ 10 ಪಿಕ್ಚರ್ ರಿಲೀಸ್ ಆಯಿತು. ನೆಕ್ಸ್ಟ್ ವೀಕ್ ಯಾವುದು ಕನ್ನಡ ಪಿಕ್ಚರೇ ಇಲ್ಲ ಸರ್.
ಹ್ಮ್ ಹ್ಮ್
ನೋಡಿ, 2 ಪಿಕ್ಚರು 1 ಪಿಕ್ಚರ್ ಯಾವುದೋ ಇದೆ, 1 2 ಇದೆ, ಪಿಕ್ಚರೇ ಇಲ್ಲ ನೆಕ್ಸ್ಟ್ ಇದು.
ಕೆಲವರು ವಾದ ಏನಪ್ಪಾ ಅಂತಂದ್ರೆ ಬೇರೆ ದಿನ ಮಾಡ್ಬೋದಿತ್ತಲ್ವಾ, ಆ ದಿನನೇ ಮಾಡಿ ಯಾಕೆ ಇವರಿಬ್ರು ಅಭಿಮಾನಿಗಳ ಮಧ್ಯೆ ಇದು ಯಾಕೆ ತಂದಿಕ್ತಾರೆ ಅಂದ್ರೆ, ಇವ್ರು ಯಾರು ಮಾಡಿದವರು ಡಿಸ್ಟ್ರಿಬ್ಯೂಟರ್, ಇವರು ಸ್ಟಾರ್ಗಳ ಬಗ್ಗೆ ಎಲ್ಲ ಹೇಳ್ತಿಲ್ಲ ನಾನು. ಈ ಸ್ಟಾರ್ ದರ್ಶನ್ ಅವ್ರು ಹೇಳಿಲ್ಲ ನನ್ನ ಸಿನಿಮಾ ರಿಲೀಸ್ ಮಾಡಿ ಅಂತ, ಅಥವಾ ಇವರು ಮುಂಚೆಯಿಂದ ಪ್ಲಾನ್ ಇತ್ತು, ಓಕೆ ಇದ್ರದ್ದು ನಂದು ಯಾವುದೇ ರೀತಿ ಇದಿಲ್ಲ. ಬಟ್ ಈ ಟೈಮಲ್ಲಿ ಅವರೇನು ದರ್ಶನ್ ಸರ್ ಆಗ್ಲಿ ಅಥವಾ ಅವ್ರ ಫ್ಯಾಮಿಲಿ ಅವರಾಗ್ಲಿ ನಂದು ಸಿನಿಮಾ ಮಾಡ್ಬಿಡಿ ಅಂತ ಎರಡು ಈ ಡಿಸ್ಟ್ರಿಬ್ಯೂಟರ್ಗಳು ಮಾಡೋದು ಎಲ್ಲೊಂದ್ ಕಡೆ ತಪ್ಪು ಅಂತ ಅನ್ಸುತ್ತೆ ಅಂತ ಕೆಲವರ ವಾದ.
ಹಾಂ, ತಪ್ಪು ಅಂತ ತಿಳ್ಕೊಳ್ಳೋದು ಅಭಿಮಾನಿಗಳು ಮಾತ್ರನೇ.
ಹ್ಮ್ ಹ್ಮ್
ಡಿಸ್ಟ್ರಿಬ್ಯೂಟರ್ಗೂ ತಪ್ಪು ಅಭಿಪ್ರಾಯ ಇಲ್ಲ, ಎಕ್ಸಿಬಿಟರ್ಗೂ ಅಭಿಪ್ರಾಯ ಇಲ್ಲ. ಎಕ್ಸಿಬಿಟರ್ಗೆ ಸಿನಿಮಾ ಪಿಕ್ಚರ್ ನಡಿಬೇಕು, ಗೊತ್ತಾಯ್ತಾ?
ಹೊಟ್ಟೆ ಪಾಡು ಅಂತೀರಾ?
ಡಿಸ್ಟ್ರಿಬ್ಯೂಟರ್ಗೆ ಪಿಕ್ಚರ್ ರಿಲೀಸ್ ಆಗಬೇಕು ಅಷ್ಟೇ, ಏನೋ ನಡೆಯುತ್ತೆ ಅಂತ ಅವರಿದ್ದು.
ಅದೇ ಹೊಟ್ಟೆ ಪಾಡು ಅದು ಅವರು.
ಇವ್ರ ಮಧ್ಯದಲ್ಲಿ ಏನಾಗುತ್ತೆ ಗೊತ್ತಾ, ಇವ್ರು ಏನೋ ಊಹಾಪೋಹ ಮಾಡಿಕೊಂಡು ಒಂದು ಇದು ಮಾಡ್ಕೋತಾರೆ.
ಬಟ್ ಅಲ್ಲ, ಇದರಿಂದ ಏನಾಗ್ಬೋದು ಅಂದ್ರೆ, ಕೆಲವರು ಈಗ ಅಭಿಮಾನಿಗಳು ಇರ್ತಾರೆ, ನಮ್ ಬಾಸ್ ಕ್ರೇಜ್ ನೋಡಿದ್ರ ನಮ್ದು ಇಷ್ಟು ಬಂತು ಅಂತ ಅಭಿಮಾನಿಗಳು, ಈಗ ನಾವು ಮತ್ತೆ ಅವ್ರ ಅಭಿಮಾನಿಗಳು ಅಷ್ಟೇ, ನಮ್ ಬಾಸ್ ಕ್ರೇಜ್ ನೋಡ್ತೀರಾ. ಸೊ ಈ ಒಂದು ಎಲ್ಲೋ ಒಂದ್ ಕಡೆ ಇಂಡಸ್ಟ್ರಿನಲ್ಲಿ ಸುಮ್ಮನೆ ನಾವೇ ಏನೋ ಒಂದ್ ಮಾಡ್ತಾ ಇದೀವಿ ಏನೋ ಅಂತ ಅನ್ಸುತ್ತೆ ಅಂತ ನನ್ನ ಅಭಿಪ್ರಾಯ.
ಹಾಂ, ಅದೆಲ್ಲ ತಪ್ಪು ಕಲ್ಪನೆ ಸರ್. ಈಗ ನಾನು ಹೇಳಿದ್ನಲ್ಲ, ಇದೇ ವಾಸ್ತವ.
ನೀವು ಹೇಳ್ದಂಗೆ ಅದು ಏನೋ
ಹೌದು, ಈ ರೀತಿ ಎಲ್ಲೋ ಒಂದ್ ಕಡೆ ಈ ಫ್ಯಾನ್ಸ್ಗಳು ಅದನ್ನ ದುರುಪಯೋಗ ಪಡಿಸ್ಕೋತಾರೆ ಅನ್ನೋ ಒಂದು.
ಫ್ಯಾನ್ಸ್ಗಳು ಮೊದಲಿಂದ ಇದೆ ಅಲ್ವೇ, ಇವತ್ತಿಂದಲ್ಲ.
ಹ್ಮ್
ರಾಜ್ಕುಮಾರ್ ವಿಷ್ಣುವರ್ಧನ್ ಕಾಲದಿಂದನೂ ಪ್ರಾಬ್ಲಮ್ಮೇ.
ಹ್ಮ್
ಈಗ ಸತ್ತೋದ್ರೂ ಕೂಡ ಪ್ರಾಬ್ಲಮ್ಮಲ್ಲೇ ಇದೆ.
ಹೌದು
ಅದು ಇಬ್ಬರು ಸತ್ತೋಗ್ಬಿಟ್ರು ಕೂಡ ಇನ್ನು ಗಂಧದ ಗುಡಿ ಸಮಸ್ಯೆ ಬಗೆಹರಿಲೇ ಇಲ್ಲ ಅಲ್ವೇ?
ಹ್ಮ್
ಏನಂತಾರೆ, ಇನ್ನೂ ಏನೋ ಕೆರ್ಕಿ ಕೆರ್ಕಿ ತೆಗಿತಾನೆ ಇದ್ದಾರೆ, ಅಲ್ಲಿ ಮಾಡಿದ್ರಂತೆ ಇಲ್ಲಿ ಮಾಡಿದ್ರಂತೆ, ಇಬ್ಬರೂ ಇಲ್ಲ ಅಲ್ವೇ?
ಹೌದು ಹೌದು.
ಯಾಕೆ ಬೇಕು ಈ ಸಮಸ್ಯೆಗಳು ಅಲ್ವೇ?
Thank you sir, ತುಂಬಾ ನೀಟಾಗಿ ಹೇಳಿದ್ರಿ.
ನಮಸ್ಕಾರ ಸರ್.
ಯಾಕೆಂದ್ರೆ ಎಲ್ಲರೂ ಅವ್ರವ್ರ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡ್ತಾರೆ.
ಹೌದು
ಈಗ ನೋಡಿದ್ರಲ್ಲ ವೀಕ್ಷಕರೇ, ಈಗ ಕೆಲವೊಂದಿಷ್ಟು ಅನುಮಾನಗಳು ಬಂದೇ ಬರುತ್ತೆ. ಯಾಕೆಂದ್ರೆ ಈ ಸಿನಿಮಾ ರಿಲೀಸ್ ಆಗೋಗ್ಲೇ ಆಗ್ಬೇಕಿತ್ತ, ಬೇರೆ ಟೈಮಲ್ಲಿ ಮಾಡ್ಬೋದಿತ್ತಲ್ವಾ? ಅಂದ್ರೆ ಇಲ್ಲಿ ಪಾಪ ಹೀರೋಗಳ ಬಗ್ಗೆ ನಾನು ಮಾತಾಡ್ತಿಲ್ಲ, ಹೀರೋಗಳದ್ದು ಏನೂ ತಪ್ಪಿರೋದಿಲ್ಲ. ಇಲ್ಲಿ ಡಿಸ್ಟ್ರಿಬ್ಯೂಟರ್ಗಳು ಅಥವಾ ಯಾರು ಓನರ್ ಪ್ರೊಡ್ಯೂಸರ್ ಯಾರು ಇರ್ತಾರೋ ಅವ್ರುಗಳ ಮಾತುಕತೆ ಇರುತ್ತೆ. ಸೊ ಇಂಥ ಟೈಮಲ್ಲಿ ಇದನ್ನ ಮಾಡಿದ್ದು ಅವ್ರ ಹೊಟ್ಟೆಪಾಡಿಗೋಸ್ಕರ ಮಾಡಿದ್ದಾರೆ, ಇಲ್ಲಿ ಯಾವುದೇ ರೀತಿ ದುರುದ್ದೇಶ ಇರೋದಿಲ್ಲ ಅನ್ನೋದು ಸ್ಪಷ್ಟಪಡಿಸಿದ್ದಾರೆ.
ಸರ್. ಯಾವ ಹೀರೋಗಳಿಗೂ ಯಾವುದು ಮನಸ್ತಾಪ ಇಲ್ಲ.
ಹೌದು.
ಈಗ ಅವ್ರವ್ರು ಕರೆಕ್ಟಾಗಿ ಇರ್ತಾರೆ. ಈಗ ಉದಾಹರಣೆಗೆ ರಾಜಕೀಯದಲ್ಲಿ ನೋಡಿ ನೋಡಿ, ಬೆಳಗ್ಗೆ ಸಾಯಂಕಾಲ ತನಕ ಬೈತಾನೆ ಇರ್ತಾರೆ.
ಹ್ಮ್
ರಾತ್ರಿ ಒಂದು ಕೂಟ ಅಂದರೆ ಆ ಪಕ್ಷದವ್ರು ಈ ಪಕ್ಷದವ್ರು ಎಲ್ಲ ಸೇರ್ಕೊಬಿಟ್ಟಿರ್ತಾರೆ.
ಹ್ಮ್
ಈಗ ಮಧ್ಯದಲ್ಲಿ ಇದಾಗವ್ರು ಯಾರು?
ಅದೇ ಇದು ಅವರ ಪಬ್ಲಿಕ್ಸ್ ಮತ್ತೆ ಅವ್ರ ಜೊತೆ ಇರ್ತಾರಲ್ಲ ಅವರು ಕಾರ್ಯಕರ್ತರು ಎಸ್ಪೆಷಲಿ.
ಪಬ್ಲಿಕ್. ಹಾಂ, ಪಬ್ಲಿಕ್ನವರೇ. ಹಾಂ, ನೋಡಪ್ಪ, ನಾನು BJPಲಿ ಇದ್ದೀನಿ, ನಮ್ಮ BJP ಪಕ್ಷದ ಅಲ್ಲೋಗಿ ಊಟ ಮಾಡ್ತಾವನೆ ಅಂತ ನಮ್ಗನ್ಸುತ್ತೆ.
ಹ್ಮ್
ಈ ಥರ ಇವ್ರದ್ದೇ ಬೇರೆ, ಅವ್ರದ್ದೇ ಬೇರೆ.
ಅಂದ್ರೆ ಇವ್ರ ಮನಸ್ಥಿತಿನೇ ಚೇಂಜ್ ಆಗ್ಬೇಕು ಅಂತ ಹೇಳ್ತೀರಾ? ಅಂದ್ರೆ ಇವನ್ ಅಭಿಮಾನಿಗಳಾಗ್ಲಿ ಅಥವಾ ಈ ರಾಜಕೀಯದ ಕಾರ್ಯಕರ್ತರುಗಳಾಗ್ಲಿ.
ಹ್ಞೂ, ಹಾಂ, ಅಭಿಮಾನಿಗಳು ಹಿಂಗೆ ಅಷ್ಟೇ. ಓ, ನಮ್ಮ ಪಿಕ್ಚರ್ ಇದಾಗಿದೆ, ನಮ್ಮ ಬಾಸ್ತಿ ಆಗಿದೆ, ನಮ್ಮ ಬಾಸ್ತಾಗಿದೆ, ನಾನು ಅಲ್ಲಿ ಹೋಗ್ಬೇಕು, ನಮ್ಮ ಬಾಸ್ತಾಗಿದೆ, ನಾವು ಅಲ್ಲಿ ಹೋಗ್ಬೇಕು, ಆ ಥರ. ಹೌದು,
Thank you sir.
ನಮಸ್ಕಾರ.